ನಮಸ್ಕಾರ ಸ್ನೇಹಿತರೆ. ರಾಜ್ಕುಮಾರ್, ವಜ್ರಮಣಿ ಹಾಗೂ ಬಾಲಕೃಷ್ಣ ಮೂರು ನಟರು ಪ್ರತಿಯೊಂದು ಚಿತ್ರದಲ್ಲಿ ಒಂದು ನಟಿಸಲೇಬೇಕು. ರಾಜ್ಕುಮಾರ್ ಚಿತ್ರದಲ್ಲಿ ಈ ಇಬ್ಬರು ನಟರು ಇರಲೇಬೇಕು. ಅಷ್ಟೊಂದು ಬಾಂಧವ್ಯ ಅವರ ಮಧ್ಯೆ ಇತ್ತು. ರಾಜ್ಕುಮಾರ್ ಹಾಗೂ ಬಾಲಕೃಷ್ಣ ಇವರ ಮಧ್ಯದ ಸಂಬಂಧ ಜೊತೆಯಲ್ಲಿ ನಡೆಸ್ತಾ ಇದ್ರು, ಆ ಸಂಬಂಧ ಒಂದೇ ಇರಲಿಲ್ಲ. ಅದರ ಬದಲಾಗಿ ಬಾಲಕೃಷ್ಣವರು ರಾಜ್ಕುಮಾರ್ ಅವರಿಗೆ ಗುರುಗಳಾಗಿದ್ದವರು, ಕನ್ನಡವನ್ನು ಹೇಳಿಕೊಟ್ಟಂಥವ್ರು. ಹೀಗಾಗಿ ಗುರು ಶಿಷ್ಯರ ಸಂಬಂಧವೂ ಇತ್ತು. ಆದರೆ ಇವೆಲ್ಲದಕ್ಕಿಂತ ಹೆಚ್ಚಾಗಿ ಅವರಿಬ್ಬರ ಮಧ್ಯೆ ಒಡನಾಟ ಹಾಗೂ ತುಂಬ ಸಲಿಗೆ ಇತ್ತು ಅನ್ನಲಿಕ್ಕೆ ನಮಗೆ ಸಾಕಷ್ಟು ಉದಾಹರಣೆಗಳು ಸಿಕ್ಕಿದೆ. ಅಂತಹ ಒಂದು ಉದಾಹರಣೆಯನ್ನು ನಾನು ಇವತ್ತು ನಿಮಗೆ ಹಿಡ್ಕೊಂಬಂದಿದ್ದೇನೆ ಸ್ನೇಹಿತರೆ. ಏನಾಗುತ್ತೆ ಅಂದರೆ, ಆಗಿನ ಕಾಲದಲ್ಲಿ ಬಾಲಕೃಷ್ಣವರು ಮಹಾಸತಿ ಅನಸೂಯೆ ಚಿತ್ರದಲ್ಲಿ ಜಯಂತಿ ಜೊತೆಯೂ ನಟಿಸಿದ್ದಾರೆ ಹಾಗೂ ಲೀಲಾವತಿಯವ್ರ ಜೊತೆಯೂ ನಟಿಸಿದ್ದಾರೆ. ಆ ಚಿತ್ರದಲ್ಲಿ ಜಯಂತಿಯವರು ನೃತ್ಯ ಕಲಾವಿದೆ ಆಗಿರ್ತಾರೆ ಮತ್ತು ಲೀಲಾವತಿಯವರು ಬಾಲಕೃಷ್ಣ ಜೊತೆ ನಟಿಸಿರ್ತಾರೆ. ಅದೇ ಚಿತ್ರದಲ್ಲಿ ಬಾಲಕೃಷ್ಣ ಹಾಗೂ ಜಯಂತಿ ಜೊತೆ ನಟಿಸುವಂಥ ಸಂದರ್ಭ ಬರುತ್ತೆ.
ಎಂದುಕೊಂಡೆ, ನಿನ್ನ ಹೊರತು ಮತ್ತೆ ಯಾರಲ್ಲೂ ನಾನು ಅನುರಕ್ತನಾಗಲಾರೆ. ನೀನೇನೇನು ಭಯಪಡಬೇಡ, ನಾನು ಬೇಗ ಬಂದ್ಬಿಡುತ್ತೇನೆ. ಮಂದಹಾಸ, ಲಾವಣ್ಯ, ಸೃಷ್ಟಿ ಶಿಲ್ಪಿಯ ಅಪೂರ್ವ ಕಲ್ಪನೆಯೇ, ಅಪ್ಸರೆಯರನ್ನು ನಾಚಿಸುವ ಮಹಾ ಸೌಂದರ್ಯದ ಸಿರಿಯೇ, ಈ ಮರಾಳೆಯ ಅಂದವನ್ನು ಹೆಚ್ಚಿಸಲು ಈ ಕಲೋಪಾಸಕನ ಕಿರಿಯ ಕಾಣಿಕೆ ಇದು. ಹೇಗಿದೆ ಲಾವಣ್ಯ?
ಏನು
ಈ ಮಾಲೆ?
ಈ ಮಾಲೆಗಿಂತಲೂ
ಮುಂದೆ ಮತ್ತೊಂದು ಚಿತ್ರದಲ್ಲಿ ಅವರು ಕಲ್ಪನಾರ ಜೊತೆನೂ ನಟಿಸ್ತಾರೆ. ಹೀಗಿರುವಾಗ ಒಂದು ಆರಾಮಾಗಿ ಕುತ್ಕೊಂಡಾಗ ಬಾಲಕೃಷ್ಣವರು ರಾಜ್ಕುಮಾರ್ ಹೇಳ್ತಾರೆ, ನೋಡಿ ರಾಜ್ಕುಮಾರ್, ನಿಮ್ಮನ್ನು ಹಿಮ್ಮೆಟ್ಟಿಸುವಂಥ ಒಬ್ಬ ನಟ ಆಗಲಿ ಬಂದಾಯಿತು ಅಂತ ಹೇಳ್ತಾರೆ. ರಾಜ್ಕುಮಾರ್ಗೆ ಆಶ್ಚರ್ಯ ಆಗುತ್ತೆ. ಹಾಂ, ಏನಂದ್ರಿ ಅಂತಾರೆ. ನೋಡಿ, ನಿಮ್ಮನ್ನು ಹಿಮ್ಮೆಟ್ಟಿಸುವಂಥ ನಟ ಆಲ್ರೆಡಿ ಬಂದಾಯಿತು ಅಂದೆ. ಯಾರೇ ಅದು ಅಂತಾರೆ. ನಾನೇ ರೀ ಅಂತಾರೆ. ರಾಜ್ಕುಮಾರ್ ವಂಡರ್ ಆಗುತ್ತೆ, ಇವ್ರು ನಾಯಕ ನಟರಾಗಿ ನಟಿಸ್ತಾನೆ ಇಲ್ಲ ಅಂದಮೇಲೆ ನನ್ಗೆ ಹೆಂಗೆ ಹಿಮ್ಮೆಟ್ಟಿಸುವಂಥ ನಟರಾಗ್ಲಿಕ್ಕೆ ಸಾಧ್ಯತೆ ಇವರು ಅಂತ ಆಶ್ಚರ್ಯದಿಂದ ಅವ್ರು ನೋಡ್ಲಿಕ್ಕತ್ತಾರೆ. ಅಲ್ರಿ, ನಾನೀಗಾಗಲೇ ಜಯಂತಿಯರ ಜೊತೆ ನಟಿಸಿದೆ, ಲೀಲಾವತಿಯರ ಜೊತೆ ನಟಿಸಿದೆ, ಕಲ್ಪನಾರ ಜೊತೆ ನಟಿಸಿದೆ. ಇನ್ನು ಭಾರತೀಯ ಒಬ್ಬರ ಜೊತೆ ನಟಿಸ್ಬಿಟ್ರೆ ನಾನು ನಿಮ್ಗಿಂತ ಮುಂದೆ ಬಂದಂಗೆ ಆಯ್ತಲ್ಲ, ನಿಮ್ಮನ್ನು ಹಿಂದೆ ಬಂದಂಗೆ ಆಯ್ತಲ್ಲ.
ಅಂತ ನಗಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ಅವರಿಬ್ಬರ ಮಧ್ಯೆ ಎಷ್ಟು ಸಲಿಗೆ ಇತ್ತು ಅನ್ನಲಿಕ್ಕೆ ಇದೊಂದು ಉದಾಹರಣೆ ಚೆನ್ನಾಗಿದೆ ಅಲ್ಲ ಸ್ನೇಹಿತರೆ. ರಾಜ್ಕುಮಾರ್ ಹಾಗೂ ಬಾಲಕೃಷ್ಣ ಇವರ ಸಂಬಂಧ ತುಂಬ ಅನ್ಯೋನ್ಯವಾದಂಥ ಸಂಬಂಧ ಇತ್ತು. ಒಂದು ಕಾಲದಲ್ಲಿ ಬಾಲಕೃಷ್ಣ ಅವರು ರಾಜ್ಕುಮಾರ್ಗೆ ಕನ್ನಡ ಮೇಷ್ಟ್ರಾಗಿದ್ದವರು. ಅಷ್ಟೇ ಅಲ್ಲ, ರಾಜ್ಕುಮಾರರ ಯೌವನದಲ್ಲಿ ಬಾಲಕೃಷ್ಣ ಅವರು ರಾಜ್ಕುಮಾರ್ ಜೊತೆ ಜೊತೆ ನಿಂತು ನಟಿಸಿದಂತಹವರು. ಅದ್ರ ಜೊತೆಗೆ ರಾಜ್ಕುಮಾರರಿಗೆ ತಂದೆಯ ಸ್ಥಾನದಲ್ಲಿ ನಿಂತು ಮಾರ್ಗದರ್ಶನ ಮಾಡ್ತಿದ್ದಂತಹ ನಟರು. ರಾಜ್ಕುಮಾರರು ಕೂಡ ಬಾಲಕೃಷ್ಣ ಮೇಲೆ ಅಷ್ಟೇ ಗೌರವ ಇತ್ತು, ಪ್ರೀತಿ ಇತ್ತು, ಸಲಿಗೆ ಇತ್ತು. ಇದನ್ನು ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ. ಹಾಗೂ ರಾಜ್ಕುಮಾರ್ ಹಾಗೂ ಬಾಲಕೃಷ್ಣ ಅವರು ನಟನೆ ಮಾಡಿದಂತಹ ಚಿತ್ರಗಳಲ್ಲಿ ಅವರಿಬ್ಬರ ಕೆಮಿಸ್ಟ್ರಿಯನ್ನು ನೋಡಿದ್ರೆ ನಿಮಗೂ ಚೆನ್ನಾಗಿ ಅರ್ಥ ಆಗುತ್ತೆ. ಅವರಿಬ್ಬರ ಮಧ್ಯೆ ಸಲಿಗೆ, ಗೌರವ, ಪ್ರೀತಿ ಎಲ್ಲವೂ ಇತ್ತು. ಹೀಗಿರುವಾಗ
ನಾನೇ ಅವನ
ನೋಡಿ, ಇವರಿಬ್ಬರ ಮಧ್ಯೆ ಇಷ್ಟೊಂದು ಪ್ರೇಮ ಇತ್ತು ಅಂತ ಹೇಳಲಿಕ್ಕೆ ನಮ್ಗೆ ಮತ್ತೊಂದು ಉದಾಹರಣೆ ಸಿಕ್ಕಿದೆ ಸ್ನೇಹಿತರೆ. ಆ ಉದಾಹರಣೆಯನ್ನು ನೋಡೋಣ. ಹಿಂದಿನ ಕಾಲದ ಚಿತ್ರಗಳನ್ನು ನೋಡ್ತಾ ಹೋದರೆ ಬಾಲಕೃಷ್ಣ ಅವರು ರಾಜ್ಕುಮಾರರ ಪ್ರತಿಯೊಂದು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಬಾಲಕೃಷ್ಣ ಅವ್ರನ್ನ ಬಿಟ್ಟು ರಾಜ್ಕುಮಾರ್ ನಡೆಸ್ತಾನೆ ಇದ್ದಿದ್ದಿಲ್ಲ. ಯಾಕೆಂದರೆ ಅವ್ರದ್ದೊಂದು ಗ್ರೂಪೇ ಇರ್ತಿತ್ತು. ಆ ಗ್ರೂಪ್ನಲ್ಲಿದ್ದಂಥವ್ರು ಬಾಲಕೃಷ್ಣವರು ಪ್ರಮುಖರು, GV Iyer ಅವರೊಬ್ಬರು, ನರಸಿಂಹರಾಜು ಒಬ್ಬರು, ಇಷ್ಟು ಜನ ಪ್ರತಿಯೊಂದು ಚಿತ್ರಗಳಲ್ಲಿ ನಡೆಸ್ತಾ ಇದ್ರು. ಅದರಲ್ಲಿ ಬಾಲಕೃಷ್ಣವರು ಬಹಳ ಮುಖ್ಯ. ಹೀಗಿರುವಾಗ ಕೆಲವೊಂದು ಚಿತ್ರಗಳಲ್ಲಿ
ಯಾವ ಜನ್ಮದ ಋಣಾನು ಬಂದಾನೋ ನಂಗೂ ಈ ಸೂರಪ್ಪಂಗೂ. ಅಷ್ಟು ಸುಲಭವಾಗಿ ಕಳ್ಸ್ಕೊಡೋ ಅಂತ ಗಂಟಲ್ಲಪ್ಪ ಅದು. ಒಂದಿನ ಸೂರಪ್ಪ ನೋಡದೆ ಹೋದ್ರೆ ನನ್ನ ಜೀವನೇ ನಿಲ್ಲಕ್ಕಿಲ್ಲ ಕಣಪ್ಪ.
ಬಾಲಕೃಷ್ಣವರು ನಟಿಸಿಲ್ಲ ಅನ್ನೋದು ನಮ್ಗೆ ಕಂಡು ಬರುತ್ತೆ ಹಳೆಯ ಚಿತ್ರಗಳಲ್ಲಿ. ಅದು ಯಾಕೆ ಅಂತ ನಾವು ನೋಡೋಕೆ ಹೋದಾಗ ಒಂದು ವಿಷಯ ಅರ್ಥ ಆಗುತ್ತೆ ಸ್ನೇಹಿತರೆ. ಐತಿಹಾಸಿಕ ಹಾಗೂ ಪೌರಾಣಿಕ ಚಿತ್ರಗಳಲ್ಲಿ ಬಹಳಷ್ಟು ಚಿತ್ರಗಳಲ್ಲಿ ಬಾಲಕೃಷ್ಣ ಅವರು ರಾಜ್ಕುಮಾರ್ ಜೊತೆ ನಟಿಸಿಲ್ಲ. ಇದಕ್ಕೆ ಕಾರಣ ಏನಂದರೆ, ಅಂತಹ ಚಿತ್ರಗಳಲ್ಲಿ ಅಂದರೆ ಐತಿಹಾಸಿಕ ಪೌರಾಣಿಕ ಚಿತ್ರಗಳಲ್ಲಿ ಹೆಚ್ಚು ಕಡಿಮೆಯಾಗಿ ಬಾಲಕೃಷ್ಣ ಅವರಿಗೆ ಪಾತ್ರಗಳು ಅಷ್ಟು ಹೊಂತಾ ಇರಲಿಲ್ಲ. ಹೀಗಾಗಿ ಬಹಳಷ್ಟು ಐತಿಹಾಸಿಕ ಮತ್ತು ಪೌರಾಣಿಕ ಪಾತ್ರಗಳಲ್ಲಿ ಬಾಲಕೃಷ್ಣ ಅವರು ನಟನೆ ಮಾಡಿಲ್ಲ. ಹೀಗಿರುವಾಗ ಏನಾಗುತ್ತೆ ಅಂದರೆ, ಇಮ್ಮಡಿ ಪುಲಿಕೇಶಿ ಅನ್ನುವಂತಹ ಚಿತ್ರದಲ್ಲಿ ಬಾಲಕೃಷ್ಣವರಿಗೆ ಹೊಂದುವಂತಹ ಒಂದು ಪಾತ್ರ ಇರೋದರಿಂದ ಆ ಐತಿಹಾಸಿಕ ಚಿತ್ರದಲ್ಲಿ ಬಾಲಕೃಷ್ಣವರು ರಾಜ್ಕುಮಾರ್ ಜೊತೆಯಾಗಿ ನಟಿಸಿದ್ದಾರೆ. ಆ ಚಿತ್ರದಲ್ಲಿ ನಟಿಸಿದಾಗೆ ಐತಿಹಾಸಿಕ ಚಿತ್ರಗಳಲ್ಲಿ ರಾಜ್ಕುಮಾರರ ನಟನೆ ಎಂಥ ಅದ್ಭುತವಾದಂತಹ ನಟನೆಯಪ್ಪ ಅನ್ನೋದು ಅರ್ಥ ಆಗುತ್ತೆ ಅವರಿಗೆ. ಅದನ್ನು ಕಂಡ ತಕ್ಷಣ ಹೆಚ್ಚು ಕಡಿಮೆ ಆ ಸಂದರ್ಭದಲ್ಲಿ ಬಾಲಕೃಷ್ಣವರು ನಿರ್ಮಾಪಕರು ಆಗಿರ್ತಾರೆ. ಕೂಡಲೇ ರಾಜ್ಕುಮಾರ್ ಹತ್ರ ಬಂದು ಬಾಲಕೃಷ್ಣ ಅವ್ರು ಹೇಳ್ತಾರೆ, ನೋಡಿ ರಾಜ್ಕುಮಾರ್, ನಿಮ್ಮ ಪಾತ್ರದ ಅಭಿನಯವನ್ನು ನಾನು ನೋಡಿದೆ, ನನಗೆ ತುಂಬ ಮೆಚ್ಚುಗೆ ಆಯಿತು. ಆದ್ದರಿಂದ ನಿಮ್ಮ ನಾಯಕತ್ವದಲ್ಲಿ ಮಯೂರ ಚಿತ್ರವನ್ನು ನಾನು ನಿರ್ಮಿಸಿಕೊಂಡು ಮಾಡಿದ್ದೀನಿ, ನಿಮ್ಮ ಅಭಿಪ್ರಾಯ ಏನು?
ನೋಡಿ, ರಾಜ್ಕುಮಾರ್ ಅವರು ಬಾಲಕೃಷ್ಣವರು ಯಾವ ಅಭಿಪ್ರಾಯವನ್ನು ಇಲ್ಲ ಅಂತಿರಲಿಲ್ಲ. ಅವ್ರು ಏನು ಹೇಳ್ತಾರೆ ಅದಕ್ಕೆ ಒಪ್ಪಿಗೆ ಕೊಡ್ತಾಯಿದ್ರು. ಅವಾಗ ರಾಜ್ಕುಮಾರ್ ಹೇಳ್ತಾರೆ, ಆಗಬಹುದು, ನೀವು ನಿರ್ಮಾಣ ಮಾಡ್ತೀರ ಅನ್ನೋದಾದರೆ ನಾನು ನಿಮ್ಗೆ ಡೇಟ್ಸ್ ಕೊಡಲಿಕ್ಕೆ ನಾನು ತಯಾರಿದ್ದೇನೆ, ನೀವು ಯಾವಾಗ ಹೇಳ್ತೀರಿ ಆವಾಗ ಚಿತ್ರವನ್ನು ಶುರು ಮಾಡೋಣ ಅಂತ ಒಪ್ಪಿಗೆ ಕೊಡ್ತಾರೆ. ನೋಡಿ, ನಾವು దేవుಡು ನರಸಿಂಹಶಾಸ್ತ್ರಿಯವರ ಕಾದಂಬರಿಯನ್ನು ಓದಿದ್ದೇನೆ. ಅದರಲ್ಲಿ ಮಯೂರನ ಬಗ್ಗೆ ತುಂಬ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ ತಮ್ಮ ಕಾದಂಬರಿಯಲ್ಲಿ. ಹೀಗಾಗಿ ಆ ಕಾದಂಬರಿಯನ್ನು ಆಧಾರ ಮಾಡಿಕೊಂಡು ನಾವೊಂದು ಚಿತ್ರವನ್ನು ನಿರ್ಮಾಣ ಮಾಡೋಣ. ಸರಿ, ರಾಜವರು ಹಾಗೆ ಆಗಲಿ, ನೀವು ತಯಾರಿ ಮಾಡಿಕೊಳ್ಳಿ ಅಂತ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ರಾಜ್ಕುಮಾರ್ ಅದ್ಭುತ ಚಿತ್ರ ಅಂತ ಹೆಸರಾದಂತಹ ಶ್ರೀಕೃಷ್ಣ ದೇವರಾಯ ರಿಲೀಸ್ ಆಗುತ್ತೆ. ಆ ಚಿತ್ರವನ್ನು ಮೊದಲು ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ ನಿರ್ಮಿಸೋದು ಅಂತೊಂದು ನಿರ್ಧಾರ ಮಾಡಿ ಅದನ್ನು ನಿರ್ಮಾಣ ಮಾಡಲಿಕ್ಕೆ ತಯಾರಿಯೆಲ್ಲ ಮಾಡ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ತೆಲುಗುದಿಂದ MG Ramachandra Rao ಅವ್ರನ್ನ ಆ ಚಿತ್ರದ ಕ್ಲಾಪ್ ಮಾಡಲಿಕ್ಕೆ ಆ ಸಂದರ್ಭದಲ್ಲಿ ಕರೆಸಿರ್ತಾರೆ. MG Ramachandra Rao ಅವರು ರಾಜ್ಕುಮಾರ್ನ ತುಂಬ ಹಚ್ಕೊಂಡಿದ್ರು. ರಾಜ್ಕುಮಾರ್ ನನ್ನ ತಮ್ಮ ಅಂತ ಹೇಳ್ತಾ ಇದ್ರು ಅವರು. ಅವ್ರ ಮೇಲೆ, ರಾಜ್ಕುಮಾರ್ ಮೇಲೆ ಅವರಿಗೆ ತುಂಬ ಅಭಿಮಾನವೂ ಇತ್ತು. ಹೀಗಿರುವಾಗ ಕ್ಲಾಪ್ಸ್ ಮಾಡಲಿಕ್ಕೆ ಕರೆಸಿದಂತಹ ಸಂದರ್ಭದಲ್ಲಿ MG Ramachandra Rao ಅವರಿಗೆ ಗೊತ್ತಾಗುತ್ತೆ ಈ ಚಿತ್ರವನ್ನು ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಿ ನಿರ್ಮಿಸ್ತಾ ಇದ್ದಾರೆ ಅಂತ. ಯಾಕಂದರೆ ಏನಾಗಿರುತ್ತೆ ಅಂದರೆ, ರಾಜ್ಕುಮಾರ್, ಬಾಲಕೃಷ್ಣ, ವಜ್ರಮುನಿ ಹಾಗೂ GV Iyer ಇದು ಒಂದು ಗ್ರೂಪ್. ಇದು ಈ ಗ್ರೂಪ್ನವರು ನಾಟಕದಲ್ಲಿ ಕೂಡ ನಟನೆ ಮಾಡ್ತಾಯಿದ್ರು. ಆ ಖಾಲಿ ಇದ್ದಂತಹ ಸಂದರ್ಭದಲ್ಲಿ ಅವರು ಅಲ್ಲಲ್ಲಿ ಅಲ್ಲಲ್ಲೇ ಹೋಗಿ ಗ್ರೂಪ್ ಎಲ್ಲ ಹೋಗಿ ನಾಟಕ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆ ನಾಟಕದಿಂದ ಬಂದಂತಹ ರಕಮನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಈ ಶ್ರೀಕೃಷ್ಣ ದೇವರಾಯ ಚಿತ್ರವನ್ನು ನಿರ್ಮಿಸಬೇಕು ಅನ್ನೋದನ್ನು ನಿರ್ಧಾರ ಮಾಡಿರ್ತಾರೆ. ಅಂತಹ ಸಂದರ್ಭದಲ್ಲಿ ದುಡ್ಡು ಕಡಿಮೆ ಇರೋದ್ರಿಂದ ಅವರು ಅದನ್ನು ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ ನಿರ್ಮಿಸಬೇಕು ಅಂತ ತೀರ್ಮಾನ ಮಾಡ್ತಾರೆ. ಆಗ MG Ramachandra ಅವರು ಅದನ್ನು ನೋಡಿ ಅವ್ರು ಹೇಳ್ತಾರೆ, ಏನ್ರಿ ಐತಿಹಾಸಿಕ ಚಿತ್ರ ಅಷ್ಟೇ ಅಲ್ಲ, ನನ್ನ ತಮ್ಮನ ಚಿತ್ರವನ್ನು ನೀವು ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ ನಿರ್ಮಿಸ್ತೀರಾ, ಬೇಡ ಬೇಡ, ಇದನ್ನು ಇಷ್ಟಮನ್ ಕಲರ್ನಲ್ಲೇ ನಿರ್ಮಿಸ್ತಕ್ಕದ್ದು ಅಂತ ಹೇಳ್ತಾರೆ. ಅವಾಗ ಈ ಗ್ಯಾಂಗ್ ಎಲ್ಲ ಹೋಗಿ ಅವ್ರು ಹೇಳ್ತೆ, ನೋಡ್ರಿ ನಾವು ಸ್ವಲ್ಪ ರಕಮ್ನಲ್ಲಿ ಚಿತ್ರವನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ, ಇದನ್ನು ಇಷ್ಟಮನ್ ಕಲರ್ ಆಗಿ ನಿರ್ಮಿಸಬೇಕು ಅಂತಂದರೆ ಲಂಡನ್ನಿಂದ ನಾವು ಇಷ್ಟಮನ್ ಕಲರ್ ರೀಲನ್ನು ತರಿಸ್ಬೇಕಾಗತ್ತೆ, ಅದು ಅಷ್ಟು ಸುಲಭನೇ ಇಲ್ಲ ಮತ್ತು ಅಷ್ಟು ಖರ್ಚು ಮಾಡೋಷ್ಟು ಶಕ್ತಿನೂ ನಮಗಿಲ್ಲ, ಹೀಗಾಗಿ ನಮಗೆ ತೊಂದರೆ ಆಗುತ್ತೆ ರೀ, ಆದ್ದರಿಂದ ನಾವು ಬ್ಲ್ಯಾಕ್ ಆ್ಯಂಡ್ ವೈಟ್ದಲ್ಲಿ ನಿರ್ಮಿಸ್ತಾ ಇದ್ದೇವೆ. ಸರಿ, ರಾಮಚಂದ್ರ ಕೂಡಲೇ ಹೇಳ್ತಾರೆ, ಹೌದಾ, ಚಿಂತೆ ಮಾಡಬೇಡಿ, ಅದಕ್ಕೆ ಎಷ್ಟು ಇನ್ವೆಸ್ಟ್ಮೆಂಟ್ ಆಗುತ್ತೆ, ನಿಮ್ಮ ಕಡೆಯಿಂದ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಸಾಧ್ಯ ಇದೆ ಲೆಕ್ಕ ಹಾಕಿ, ಎಷ್ಟು ಕಡಿಮೆ ಬೀಳುತ್ತೋ ಅಷ್ಟು ನಾನು ಕೊಡ್ತೇನೆ, ಬೇಕಂದರೆ ನೀವು ರಿಲೀಸ್ ಆದಮೇಲೆ ನಿಮಗೆ ಲಾಭ ಬಂದರೆ ಆ ರಕಮನ್ನು ನಮ್ಗೆ ಹೊಳ್ಕೊಡ್ರಿ, ನಿಮ್ಗೆ ಅಷ್ಟು ಲಾಭ ಬರಲಿಲ್ಲ ಅಂದರೆ ನಾನು ಕೊಡೋದೇ ಬೇಡ, ಆದರೆ ನನ್ನ ತಮ್ಮನ ಚಿತ್ರವನ್ನು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ನಾನು ನಿರ್ಮಿಸೋಕೆ ಬಿಡೋದಿಲ್ಲ, ಅದು ಇಷ್ಟಮನ್ ಕಲರ್ನಲ್ಲೇ ಆಗಬೇಕು ಅಂತ ಪ್ರೀತಿಯಿಂದ ಹೇಳ್ತಾರೆ. ಏನಾಗ್ತಿರುತ್ತೆ ಅಂದರೆ, ಅವರು ಅಷ್ಟು ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲೇ ನಿರ್ಮಿಸಬೇಕು ಅಂತ ನಿರ್ಧಾರ ಮಾಡಲಿಕ್ಕೆ ಕಾರಣ ಏನು ಅಂದರೆ, ಇಷ್ಟಮನ್ ಕಲರ್ ಚಿತ್ರವನ್ನು ನಿರ್ಮಿಸಲಿಕ್ಕೆ ಎಷ್ಟು ಖರ್ಚು ಬರ್ತದೋ ಆ ಖರ್ಚು ಅದೇ ಚಿತ್ರವನ್ನು ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ ನಿರ್ಮಿಸಿದಾಗ ಎಷ್ಟು ಖರ್ಚು ಬರ್ತಿತ್ತೋ ಅದರ ಮೂರರಷ್ಟು ಹೆಚ್ಚು ಇಷ್ಟಮನ್ ಕಲರ್ನಲ್ಲಿ ಖರ್ಚು ಬರ್ತಿರುತ್ತೆ. ಅದೇ ಕಾರಣಕ್ಕಾಗಿ ಅವರು ಇಷ್ಟಮನ್ ಕಲರ್ ಚಿತ್ರವನ್ನು ಬಿಟ್ಟು ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ ಆ ಚಿತ್ರವನ್ನು ನಿರ್ಮಾಣ ಮಾಡುವಂತಹ ವಿಚಾರವನ್ನು ಮಾಡಿರ್ತಾರೆ. ಇದೇ ಕಾರಣಕ್ಕಾಗಿ ಶ್ರೀಕೃಷ್ಣ ದೇವರಾಯ ಇಷ್ಟಮನ್ ಕಲರ್ನಲ್ಲಿ ರಿಲೀಸ್ ಆಗಿರುತ್ತೆ. ಈಗ ಏನಾಗುತ್ತೆ ಅಂದರೆ, ಬಾಲಕೃಷ್ಣ ಅವರೇನು ಮಯೂರ ಚಿತ್ರವನ್ನು ನಿರ್ಮಿಸ್ಬೇಕಂತ ಮಾಡ್ತಾರಲ್ಲ, ಈ ಮಯೂರ ಚಿತ್ರವನ್ನು ಅವರು ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲೇ ನಿರ್ಮಿಸ್ಕೊಂಡು ಮಾಡ್ತಾರೆ. ಯಾಕಂದರೆ ಆರ್ಥಿಕವಾಗಿ ಬಾಲಕೃಷ್ಣ ಅವರು ಅಷ್ಟು ಸದೃಢ ಆಗಿರೋದಿಲ್ಲ ಆವಾಗ. ಹೀಗಾಗಿ ಇಷ್ಟಮನ್ ಕಲರ್ ಚಿತ್ರದಲ್ಲಿ ಮಯೂರವನ್ನು ನಿರ್ಮಿಸಿದರೆ ಅದು ಬರುವಂತಹ ಖರ್ಚನ್ನು ತಡ್ಕೊಳ್ಳೋಷ್ಟು ಶಕ್ತಿ ಬಾಲಕೃಷ್ಣ ಅವ್ರಿಗೆ ಇರೋದಿಲ್ಲ. ಆದ್ದರಿಂದ ಅದೇ ಚಿತ್ರವನ್ನು ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ ನಿರ್ಮಿಸಬೇಕು ಅಂತ ತೀರ್ಮಾನ ಮಾಡಿ ರಾಜ್ಕುಮಾರ್ನ ಕೇಳ್ತಾರೆ. ರಾಜ್ಕುಮಾರ್ ಒಪ್ಪಿಗೆಯನ್ನು ಕೊಟ್ಟಿರ್ತಾರೆ. ಈಗ ಇನ್ನೇನು ಹಾಗಾದರೆ ರಾಜ್ಕುಮಾರ್ ಒಪ್ಪಿಗೆಯನ್ನು ಕೊಟ್ಬಿಟ್ರು, ಚಿತ್ರ ನಿರ್ಮಾಣವನ್ನು ಶುರು ಮಾಡಿದ್ರೆ ಆಯಿತು ಅಂತ ನಿರ್ಧಾರ ಮಾಡ್ತಿರುವಾಗಲೇ ಬಾಲಕೃಷ್ಣವ್ರಿಗೆ ಒಂದು ಸಮಸ್ಯೆ ಕಾಡೋಕೆ ಶುರು ಆಗುತ್ತೆ. ಅದೇನಪ್ಪ ಅಂದರೆ, ಮೊದಲು ರಿಲೀಸ್ ಆದಂತಹ ರಾಜ್ಕುಮಾರ್ ಅವರ ಐತಿಹಾಸಿಕ ಚಿತ್ರ ಶ್ರೀಕೃಷ್ಣ ದೇವರಾಯ, ಆ ಐತಿಹಾಸಿಕ ಚಿತ್ರ ಕಲರ್ನಲ್ಲಿದೆ. ಈಗ ನಾನು ಅದೇ ಐತಿಹಾಸಿಕ ಚಿತ್ರ ಮಯೂರವನ್ನು ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ ನಿರ್ಮಿಸಿದರೆ ಜನ ಇದನ್ನು ಒಪ್ತಾರಾ? ಇದು ರಾಜ್ಕುಮಾರ್ರಿಗೆ ಗೌರವ ಸಿಗುತ್ತಾ ಇದರಲ್ಲಿ? ಹೀಗೆಲ್ಲ ವಿಚಾರ ಮಾಡಿ, ಅಯ್ಯೋಯ್ಯೋ ಹೀಗೆ ಮಾಡಿದ್ರೆ ತಪ್ಪಾಗುತ್ತಪ್ಪ, ಹಾಗಾದರೆ ಮಯೂರವನ್ನು ಇಷ್ಟಮನ್ ಕಲರ್ ಚಿತ್ರದಲ್ಲಿ ನಿರ್ಮಿಸಲಿಕ್ಕೆ ನನ್ನ ಕಡೆಯಿಂದ ಸಾಧ್ಯ ಇಲ್ಲ, ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ ನಿರ್ಮಿಸಿದರೆ ಅದು ಅಷ್ಟೊಂದು ಯೋಗ್ಯ ಆಗೋದಿಲ್ಲ. ಹೀಗೆಲ್ಲ ವಿಚಾರ ಮಾಡಿ ತಮ್ಮ ಯೋಜನೆಯನ್ನೇ ಬಾಲಕೃಷ್ಣವರು ಅವಾಗ ಕೈ ಬಿಟ್ಬಿಡ್ತಾರೆ. ಅದೇ ಕಾರಣಕ್ಕೆ ರಾಜ್ ಅವರು ಡೇಟ್ಸ್ಗಳನ್ನು ಕೊಟ್ಟಿದ್ರೂ ಕೂಡ ಬಾಲಕೃಷ್ಣವರು ಆ ಸಂದರ್ಭದಲ್ಲಿ ಮಯೂರ ಚಿತ್ರವನ್ನು ನಿರ್ಮಿಸೋದೇ ಇಲ್ಲ. ಆ ಮಯೂರ ಚಿತ್ರವನ್ನು ನಿರ್ಮಾಣ ಮಾಡಲಿಕ್ಕೆ ಬಾಲಕೃಷ್ಣವ್ರಿಗೆ ಇನ್ನೊಂದು ಆಶೆನೂ ಇರುತ್ತೆ. ಏನಪ್ಪ ಅಂದರೆ, ಅದೇ ಆಗ ಬಾಲಕೃಷ್ಣ ಅವರು ಅಭಿಮಾನ್ ಸ್ಟುಡಿಯೋವನ್ನು ಖರೀದಿ ಮಾಡಿರ್ತಾರೆ. ಆ ಅಭಿಮಾನ್ ಸ್ಟುಡಿಯೋದಲ್ಲಿ ಇನ್ನೇನು ಬಾಲಕೃಷ್ಣವರ ಚಿತ್ರಗಳು ನಿರ್ಮಾಣ ಆಗಬೇಕು. ಆ ನಿರ್ಮಾಣ ಆಗುವಂಥ ಸಂದರ್ಭದಲ್ಲಿ ರಾಜ್ಕುಮಾರರ ಮಯೂರ ಚಿತ್ರವನ್ನೇ ಮೊಟ್ಟ ಮೊದಲನೇ ಚಿತ್ರವಾಗಿ ನಿರ್ಮಿಸಬೇಕು ಅನ್ನೋ ನಿರ್ಧಾರ ಇಟ್ಕೊಂಡು ರಾಜ್ಕುಮಾರ್ನ ಅವರು ಕೇಳ್ತಾರೆ. ಈಗ ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಮತ್ತು ಇಷ್ಟಮನ್ ಕಲರ್ ವಿಷಯ ಬಂದಾಗ ಯಾವಾಗ ಬಾಲಕೃಷ್ಣವರು ಮಯೂರ ಚಿತ್ರವನ್ನು ನಿರ್ಮಾಣ ಮಾಡೋ ವಿಷಯವನ್ನೇ ಕೈಬಿಟ್ಬಿಡ್ತಾರೋ ಅವಾಗ ಮತ್ತೆ ಆ ಸಮಸ್ಯೆ ಹಾಗೆ ಉಳಿಯುತ್ತೆ. ಅಭಿಮಾನ್ ಸ್ಟುಡಿಯೋನ ಓಪನ್ ಮಾಡಬೇಕಾದ್ರೆ ಮೊದಲನೇ ಚಿತ್ರ ರಾಜ್ಕುಮಾರದೇ ಆಗಬೇಕು. ಹಾಗಾದರೆ ರಾಜ್ಕುಮಾರ್ ಯಾವ ಚಿತ್ರವನ್ನು ನಿರ್ಮಿಸಬೇಕಾಯ್ತು ಈಗ? ಈ ಸಮಸ್ಯೆ ಮತ್ತೆ ಬಾಲಕೃಷ್ಣವ್ರಿಗೆ ಕಾಡ್ಲಿಕ್ಕೆ ಶುರು ಆಗುತ್ತೆ. ಆಗ ರಾಜ್ಕುಮಾರ್ಗೆ ಈ ವಿಷಯ ಗೊತ್ತಾಗುತ್ತೆ. ಹಣದ ಮುಗ್ಗಟ್ಟಿರುವ ಕಾರಣದಿಂದ ಬಾಲಕೃಷ್ಣವರು ಮಯೂರ ಚಿತ್ರವನ್ನು ಇಷ್ಟಮನ್ ಕಲರ್ನಲ್ಲಿ ನಿರ್ಮಿಸಲಾರದೇ ಇರೋದ್ರಿಂದ ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ ನಿರ್ಮಿಸಬಾರ್ದು ಅನ್ನೋದಕ್ಕೆ ಕೈ ಬಿಟ್ಟಿದ್ದಾರೆ ಅನ್ನೋದು ಅರ್ಥ ಆಗುತ್ತೆ. ಆದರೆ ಏನಾಗಿರುತ್ತೆ ಅಂದರೆ, ರಾಜ್ಕುಮಾರರ ಪರಿಸ್ಥಿತಿನೂ ಆವಾಗಿನ ಕಾಲದಲ್ಲಿ ಸರಿ ಇರೋದಿಲ್ಲ. ಯಾಕಂದರೆ ಅವ್ರು ನಾಟಕದಲ್ಲಿ ನಟಿಸಿ ಅದರಿಂದ ಬಂದಂಥ ದುಡ್ಡಿಂದ ಆಲ್ರೆಡಿ ಅದನ್ನು ಖರ್ಚು ಮಾಡಿ ಶ್ರೀಕೃಷ್ಣ ದೇವರಾಯ ನಿರ್ಮಾಣ ಮಾಡಿಬಿಟ್ಟಿರ್ತಾರೆ. ತಮ್ಮ ಕೈಯಲ್ಲಿದ್ದಂಥ ಅಷ್ಟೋ ಇಷ್ಟೋ ಇದ್ದಂಥ ಹಣವನ್ನು ಕೂಡ ಖರ್ಚು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಹೀಗಾಗಿ ಮುಂದೆ ಚಿತ್ರಗಳಲ್ಲಿ ಅವ್ರಿಗೆ ಅವಕಾಶಗಳು ಇನ್ನೂ ಸಿಕ್ಕಿರೋದಿಲ್ಲ. ಹೀಗಾಗಿ ಅವರ ಪರಿಸ್ಥಿತಿನೂ ಅಷ್ಟು ಸರಿ ಇರೋದಿಲ್ಲ.
ಆಗ ರಾಜ್ಕುಮಾರ್ರಿಗೆ ವೇದನೆ ಆಗುತ್ತೆ, ಅಯ್ಯೋ ಪಾಪ ಬಾಲಕೃಷ್ಣವರು ಒಂದು ಚಿತ್ರವನ್ನು ನಿರ್ಮಿಸಬೇಕಂತ ಮಾಡಿದ್ರು, ಅದಕ್ಕೆ ಸಹಕಾರ ಕೊಡಲಿಕ್ಕೆ ನಮ್ಮ ಕಡೆಯಿಂದ ಆಗಲಿಲ್ಲಲ್ಲಪ್ಪ ಅನ್ನುವಂಥ ಒಂದು ವೇದನೆ ಅವರ ಮನಸ್ಸಿನಲ್ಲಿ ಹಾಗೇ ಉಳ್ಕೊಂಡಿರುತ್ತೆ. ಹೀಗೆ ಇರುವಾಗಲೇ ರಾಜ್ಕುಮಾರರ ನಾಯಕ ನಟನಾಗಿ ನಿರ್ಮಿಸಬೇಕಾದಂಥ ಮತ್ತೊಂದು ಚಿತ್ರದ ಅವಕಾಶ ರಾಜ್ಕುಮಾರ್ಗೆ ಸಿಗುತ್ತೆ. ಆ ಚಿತ್ರ ಯಾವುದಪ್ಪ ಅಂದರೆ ಮಾರ್ಗದರ್ಶಿ. ಮತ್ತು ಅದರ ಜೊತೆಗೆ ಇನ್ನೊಂದು ಚಿತ್ರನೂ ಅವ್ರಿಗೆ ಅವಕಾಶ ಬರುತ್ತೆ, ಆ ಚಿತ್ರ ಪುನರ್ಜನ್ಮ. ಈ ಎರಡೂ ಚಿತ್ರಗಳ ನಿರ್ಮಾಪಕರು ರಾಜ್ಕುಮಾರ್ ಹತ್ರ ಅದೇ ಸಂದರ್ಭದಲ್ಲಿ, ಆ ಕೆಲವೊಂದು ದಿವಸಗಳ ಅಂತರದಲ್ಲಿ ಈ ಚಿತ್ರಗಳ ನಾಯಕ ನಟರಾಗಿ ನೀವು ನಟಿಸಬೇಕು ಅಂತ ಒಪ್ಪಿಗೆಯನ್ನು ಕೇಳಲಿಕ್ಕೆ ಬಂದಿರ್ತಾರೆ. ಆವಾಗ ರಾಜ್ಕುಮಾರ್ ಒಂದು ವಿಚಾರ ಮಾಡ್ತಾರೆ. ವಿಚಾರ ಮಾಡಿ ಆ ಇಬ್ಬರು ನಿರ್ಮಾಪಕರಿಗೆ ಕೇಳ್ತಾರೆ, ನೋಡಿ ನಿಮ್ಮ ಚಿತ್ರಗಳಲ್ಲಿ ನಟಿಸಲಿಕ್ಕೆ ನಂದೇನು ಅಭ್ಯಂತರ ಇಲ್ಲ, ಆದರೆ ನಂದೊಂದು ಕಂಡೀಷನ್ ಇದೆ, ನೀವೇನಾದರೂ ಆ ಕಂಡೀಷನ್ ಒಪ್ಪಿಗೆ ಕೊಡೋದಾದರೆ ನಾನು ನಿಮ್ಮ ಚಿತ್ರಗಳಲ್ಲಿ ನಾಯಕ ನಟನಾಗಿ ನಟಿಸಲಿಕ್ಕೆ ನಾನು ಒಪ್ಪಿಗೆ ಇದೆ ಅಂತ ಹೇಳ್ತಾರೆ. ಅವಾಗ ನಿರ್ಮಾಪಕರು ಏನು ರೀ ಅಂತ ಕೇಳ್ತಾರೆ. ರಾಜ್ಕುಮಾರ್ ಹೇಳ್ತಾರೆ, ನೋಡಿ ಈ ಎರಡೂ ಚಿತ್ರಗಳನ್ನು ನೀವು ಅಭಿಮಾನ್ ಸ್ಟುಡಿಯೋದಲ್ಲೇ ಶೂಟಿಂಗ್ ಮಾಡ್ತಕ್ಕದ್ದು, ಹಾಗೆ ಓಕೆ ಅಂದರೆ ಮಾತ್ರ ನಾನು ನಿಮ್ಗೆ ಡೇಟ್ಸ್ಗಳನ್ನು ಕೊಡ್ತೇನೆ ಅಂತಾರೆ. ನಿರ್ಮಾಪಕರು ಅದಕ್ಕೆ ಒಪ್ತಾರೆ. ಇದೇ ಕಾರಣಕ್ಕಾಗಿ ಬಾಲಕೃಷ್ಣವರ ಅಭಿಮಾನ್ ಸ್ಟುಡಿಯೋದಲ್ಲಿ ಮೊಟ್ಟ ಮೊದಲ ಚಿತ್ರ ನಿರ್ಮಾಣವಾಗಿದ್ದು ಅಂದರೆ ಆ ಚಿತ್ರವೇ ಮಾರ್ಗದರ್ಶಿ. ನೋಡಿ, ಇಂತಹ ಕ್ರಿಟಿಕಲ್ ಸಂದರ್ಭಗಳೇ ಆಗಿನ ಕಾಲದ ನಟರಲ್ಲಿ ಪರಸ್ಪರ ಅನ್ಯೋನ್ಯತಾ ಭಾವ, ಪ್ರೀತಿ, ವಿಶ್ವಾಸ ಹಾಗೂ ಮತ್ತೊಬ್ಬರಿಗೆ ಸಹಾಯ ಮಾಡುವಂಥ ಅಭಿಪ್ರಾಯ ಇತ್ತು ಅನ್ನೋದು ನಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. ಮತ್ತು ಕೇವಲ ಕನ್ನಡ ಭಾಷೆಯಲ್ಲಿ ಅಷ್ಟೇ ಅಲ್ಲ, ಬೇರೆ ಭಾಷೆಗಳಲ್ಲಿಂತಹ ನಟರು ಕೂಡ ಎಲ್ಲ ಭಾಷೆಗಳ ನಟರನ್ನು ಎಷ್ಟು ಪ್ರೀತಿಸ್ತಾ ಇದ್ದರು, ಯಾವ ಭಾಷೆಯನ್ನು ಯಾರೂ ದ್ವೇಷಿಸ್ತಿರಲಿಲ್ಲ. ಜೊತೆಗೆ ಅದರಲ್ಲಿರುವಂಥ ನಟರನ್ನು ತಮ್ಮ ಕುಟುಂಬ ಅನ್ನೋ ರೀತಿಯೊಳಗೆ ಪ್ರೀತಿಸ್ತಾ ಇದ್ದರು. ಮತ್ತು ಪರಸ್ಪರ ಹೊಂದಾಣಿಕೆ, ಪ್ರೀತಿ, ವಿಶ್ವಾಸ ಎಷ್ಟರ ಮಟ್ಟಿಗೆ ಇತ್ತು ಅನ್ನೋದು ಈ ಎಲ್ಲ ಸಂದರ್ಭಗಳಿಂದ ನಮಗೆ ಅರ್ಥ ಆಗುತ್ತೆ ಸ್ನೇಹಿತರೆ. ಆದರೆ ಇದೇ ಸಂದರ್ಭಗಳನ್ನು ಇವತ್ತಿನ ಉದ್ಯಮದ ಪರಿಸ್ಥಿತಿಗೆ ಹೋಲಿಸಿದರೆ ಆ ಹೊಂದಾಣಿಕೆ, ಪ್ರೀತಿ, ವಿಶ್ವಾಸದ ಕಾಲ ಮುಗಿದು ಹೋಯ್ತಾ? ಈಗ ಕೇವಲ ಸ್ವಾರ್ಥ, ದುಡ್ಡು, ಹೆಸರು ಇದ್ರ ಹಿಂದೆ ಚಿತ್ರರಂಗ ಹೋಗ್ತಾ ಇದೆಯಾ ಅನ್ನುವಂತಹ ಅನುಮಾನ ಕಾಡದೇ ಇರೋದಿಲ್ಲ ಸ್ನೇಹಿತರೆ. ಈ ಹೊಂದಾಣಿಕೆ ಇಲ್ಲದೇ ಇರೋದಕ್ಕೆ ನನಗನ್ಸುತ್ತೆ ಈಗಿನ ಚಿತ್ರಗಳು ಮೊದಲಿನ ಚಿತ್ರಗಳ ಹಾಗೆ ಬರ್ತಾ ಇಲ್ಲ. ಅಷ್ಟರಲ್ಲದೆ ಆವಾಗ ಯಶಸ್ವಿ ಕಂಡಂತಹ ಚಿತ್ರಗಳನ್ನು ನಾವು ಈಗಿನ ಚಿತ್ರಗಳಿಗೆ ಹೋಲಿಸಿ ನೋಡಿದರೆ ಆ ಯಶಸ್ಸು ನಮಗೆ ಬಿಸಿಲು ಕುದುರೆ ಆಗ್ತಾ ಇದೆ. ಇದೇ ಕಾರಣಕ್ಕೆ ಇರ್ಬೋದಾ ಅನ್ನುವಂಥ ಅನುಮಾನ ಬರದೇ ಇರೋದಿಲ್ಲ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ನನಗೆ ಕಮೆಂಟ್ ಮಾಡಿ ತಿಳಿಸಿದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ ಸ್ನೇಹಿತರೆ. ನಮಸ್ಕಾರ.
I feel like I'm losing my mind. Is everybody in the world blind? Please, Lord, give